ಜ್ಯುವೆಲರಿಗೋಸ್ಕರ ಸೂಟ್ ಕೇಸ್ ಇಟ್ಕೊಂಡಿದ್ದೀನಿ ನಾನು. ಎಲ್ಲರೂ ಬಟ್ಟೆಗೋಸ್ಕರ ಸೂಟ್ ಕೇಸ್ ಇಟ್ಕೊಂಡ್ರೆ, ಜ್ಯುವೆಲರಿಗೋಸ್ಕರ ಸೂಟ್ ಕೇಸ್ ಇಟ್ಕೊಂಡಿದ್ದೀನಿ.
ಏನ್ ಆಂಟಿ, ಬಟ್ಟೆಗೆ ತಾನೇ ಆಂಟಿ ಇದು ಸೂಟ್ಕೇಸು?
ಬಟ್ಟೆಗೋಸ್ಕರ ಬಟ್ಟೆ ಇರೋರು ಇಟ್ಕೋಬೇಕು. ನಾನು ಇವಾಗ ಜ್ಯುವೆಲರಿ ಮಾರುವಾಗ ನಾನು ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಎಲ್ಲ ಒಡೆದೋಗ್ಬಿಟ್ರೆ. ನಾನಿವಾಗ ಬೆಳಿಗ್ಗೆನೇ ಎದ್ದು ರೆಡಿಯಾಗಿ ಟ್ರೈನಿಂಗಿಗೆ ಬಂದಿದ್ದೀನಿ. ಮೆಟ್ರೋದಲ್ಲಿ ವಾಶ್ರೂಮ್ ಹೆಂಗಿದೆ ಅಂತ ಹೇಳಿ ನಾನು ಇವತ್ತವರೆಗೂ ಅನ್ಕೋತೀನಿ, ತೋರಿಸ್ಬೇಕಾಗಿತ್ತು ಒಂದು ವೀಡಿಯೋದಲ್ಲಿ ಅಂತ. ಈ ವಿಡಿಯೋನ ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ವಾಶ್ರೂಮ್ ಅಂತ ಹೇಳಿದ್ರೆ ಒಳಗಡೆ. ಸೊ ಎಂಟ್ರೀಲಿ ಡೋರ್ ಕೂಡ ದೊಡ್ಡದಾಗಿರುತ್ತೆ, ಎಲ್ಲಾದರೂ ರ್ಯಾಂಪ್ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಅದಾದಮೇಲೆ ಒಳಗಡೆ ಬಂದರೆ ಟರ್ನ್ ಆಗೋದಕ್ಕೆ ವೀಲ್ ಚೇರು ಎಷ್ಟು ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದಾರೆ ಅಂದರೆ. ಮತ್ತು ಇದು ನೋಡ್ತಾ ಇರ್ಬೋದು ಕಮೋಡು, ಇದು ಅಡ್ಜಸ್ಟಬಲ್ದು. ಇದೊಂದು ವೀಡಿಯೋ ನೋಡ್ತಾ ಇದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ. ಸೊ ಇದನ್ನು ಹೈಟ್ ತಕ್ಕನಾಗಿ ಅಡ್ಜಸ್ಟಬಲ್ ಮಾಡ್ಬೋದಂತೆ. ಸೊ ಆ ಥರ ಕಮೋಡ್ ಇರುತ್ತೆ ಇದು. ನಿಜವಾಗ್ಲೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ ತುಂಬ ಉಪಯೋಗ ಆಗುವಂಥ ಒಂದು ಕಮೋಡ್ ಅಂತ ಹೇಳ್ಬೋದು. ಮೊದಲೆಲ್ಲ ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಇದು ಎಲ್ಲ ಫ್ರೀಯಾಗಿ ಸಿಗ್ತಾಯಿತ್ತು, ನಾವೇ ಬೆಳೀತಾ ಇದ್ದೋ, ಅಧಿಕ ಪೋಷಕಾಂಶ ಇರೋವಂಥ ಐಟಮ್ಸ್ನೆಲ್ಲ ತಿಂತಾಯಿದ್ದೋ. ಇವಾಗ ದುಡ್ಡು ಕೊಟ್ಟು ತಂದರೂ ಯಾವುದೇ ಪೋಷಕಾಂಶ ಸಿಗ್ತಿಲ್ಲ. ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಫುಡ್ಡನ್ನ ನಾವು ಸರಿಯಾಗಿ ತಿಂತಾನೂ ಇಲ್ಲ. ಒಂದು ಬಕೆಟ್ ಬಟ್ಟೆ ಸೊ ಎಲ್ಲ ನೆನೆಸಿದ್ದೀನಿ, ಇವಾಗ ಒಗಿಬೇಕು. ಮತ್ತು ತರಕಾರಿ ಎಲ್ಲ ತಗೊಂಡು ಬಂದಿದ್ದೀನಿ. ಸ್ವಲ್ಪ ಇವತ್ತೇನಾದ್ರು ಮಾಡೋಣ ಅಂತ ನೋಡ್ಬೇಕು ಏನು ಮಾಡೋದಂತ. ಬಟ್ಟೆ ಎಲ್ಲ ಒಗ್ದಾಕಿದ್ದಾಯಿತು, ಒಂದು ಬಕೆಟ್ ಆಗಿತ್ತು. ಎಲ್ಲ ಒಗೆದು ನೀರು ಸೋರಕ್ಕೆ ಹಾಕಿದ್ದೀನಿ, ನೀರು ಸೋರಲಿ, ಆಮೇಲೆ ಬಂದು ಒಣಗಾಕಬೇಕು. ನಿನಗೆ
ಹಂಗೆ ಇರಿ ಆಂಟಿ, ಇನ್ನು ಮೋಲ್ಡ್ ಐತೆ ಇಲ್ಲಿ.
ಮೋಲ್ಡೆಲ್ಲ ಕೊಂಡು ಇದ್ರೊಳಗಡೆ ಇಟ್ಟಿದ್ದೀನಿ ಒಂದಷ್ಟು.
ಏನು?
ಇದ್ರೊಳಗೆ ತೆಗಿ, ಇವಾಗ ಇದ್ರೊಳಗಡೆ ತೆಗಿ. ನಾಳೆ ಸ್ಟಾಲ್ ಐತೆ.
ಹೌದಾ?
ಅದಕ್ಕೆ ತೆಗಿತಾ ಇರೋದು. ಒಂದು ಸ್ವಲ್ಪ ಬ್ಯಾಗ್ ಹಾಕೊಂಡು ಹೋಗ್ಬೇಕು. ಇವಾಗ ಒಂದು ಕೆಲಸ ಮಾಡು, ಬಾಯ್ ಅಲ್ಲೋಗಿ ಬ್ಯಾಗ್ ಐತೆ ತಗೊಂಡ್ ಬರೋದು.
ಯಾವುದು?
ಆ ಹಿಂದೆಗಡೆ ಒಂದು ಹೊಸ ಬ್ಯಾಗ್ ಐತೆ, ದೊಡ್ಡ ಬ್ಯಾಗ್ ಐತೆ ನೋಡು.
ಹಳೇದಂಗ್ ಕೊಡ್ತು, ಹೊಸದಂಗಿಲ್ಲ.
ಅಲ್ಲ ಐತೆ, ಇಲ್ಲ ಐತೆ ನೋಡು. ಆ ಬೆಡ್ಶೀಟ್ ಹಿಂದೆ ಆ ಕಡೆ ಮೂಲೆ. ಅಯ್ಯೋ, ಬಟ್ಟೆಗಳು ಒಗ್ದಾಕಿರೋ ಮಡ್ಚಕ್ ಟೈಮ್ ಇಲ್ಲ ಕಣೋ. ಇದು ಯಾವ್ದೋ ಟ್ರೈನಿಂಗ್ ಹೋಗ್ತಾ ಹೋಗ್ತಾ. ಹ್ಞೂ, ಅದೇ ತಗೊಂಡ್ ಬಾ. ಅದೊಂದು ಸ್ವಲ್ಪ ದೊಡ್ಡ ತಗೊಂಡಿರೋ, ಅದಕ್ಕೆ ಜ್ಯುವೆಲರಿ ತಗೊಂಡು ಹೋಗಕ್ಕೆ ಅದ್ರೊಳಗಡೆ.
ನನ್ನ ಸ್ಕೂಲ್ ಬ್ಯಾಗ್.
ಇದು ಯಾವುದು ತೊಗರಿಕಾಯಿ ತಗೊಂಬಂದು 3 ಅವರ್ 4 ಅವರ್ ಆದರೂ ಇಷ್ಟು ಕಾಳಾಗವ್ ಕಣ್ಲೆ. ಇಷ್ಟೊತ್ತು ಸುಲ್ದು ಸುಲ್ದು ಸಾಕಾಯ್ತು. ಬಟ್ಟೆ ಬೇರೆ ಹಾರಾಕಿಲ್ಲ, ಒಂದು ಗಾಡಿ ಬಿದ್ದವು ಬಟ್ಟೆ.
ಇದು ನನ್ನ ಬ್ಯಾಗು, ಸ್ಕೂಲ್ ಬ್ಯಾಗು.
ಸ್ಕೂಲ್ ಬ್ಯಾಗಲ್ಲ ಇದು. ಬಾ, ಆ ಬ್ಯಾಗ್ ಒಳಗಡೆ ಎಲ್ಲ ತುಂಬ್ಕೊಳ್ಳೋಣ ಬಾ ಫಸ್ಟು.
ಇವೆಲ್ಲ.
ಹ್ಞೂ, ಇದೆಲ್ಲ ಒಂದೇ ಸರಿ ತುಂಬಿಡು ಕೆಳಗಡೆಗೆ. ಕೆಳಗಡೆ ಫಸ್ಟು ಒಂದೆರಡು ಈ ಥರ ಬೊಬ್ಬಲ್ ರ್ಯಾಪ್ ಹಾಕು, ಆಮೇಲೆ ಎಲ್ಲ ಉಯ್ದು ಬಿಡು ಒಂದೇ ಸರಿ ತೆಗ್ದು. ಯಪ್ಪ ದೇವ. ಲಾಸ್ಟ್ ಜಿಪ್ ಬೇಡ, ಮೊದಲು ಜಿಪ್ಪು, ಸೆಂಟರ್ ಜಿಪ್ ಓಪನ್ ಮಾಡು. ಅಯ್ಯೋ, ನೀನು ಅದನ್ನ ಹಿಂಗೆ ನೀಟಾಗಿ ಮಡ್ಚ್ಕೊಂಡು ಕೂತಿದ್ರೆ ಆಗಲ್ಲ. ಎರಡೆಳೆ ಹಿಂಗೆ ಮಡ್ಚು ಸಾಕು. ಅದೇನು ರಕ್ಕೆಟ್ ಹೋಯ್ತಾ ನೀನು ಮಡ್ಚ್ಕೊಂಡು ಕೂತ್ಕೊಳ್ಳೋಕೆ? ಬೊಬ್ಬಲ್ ರ್ಯಾಪ್ ಏನಾಗಲ್ಲ, ಹಂಗೆ ಮಡ್ಚು, ಹಂಗೆ ತಳಕ್ ಹಾಕು. ಅಯ್ಯೋ, ಹೆಂಗೋ ಹಾಕು ತಳಕ್ಕೆ ಅತ್ತ. ಊಟ ನೀಟಾಗಿ ಕೂತ್ಕೋಬೇಕು.
ಹಂಗೆ.
ಹಾಂ, ಹಂಗೆ ಹಂಗಲ್ಲಪ್ಪ, ಬ್ಯಾಗ್ ಒಳಗೆ ತಳಕ್ ಹಾಕು ಅಂತ ಹೇಳಿದ್ ನಾನು, ನೆಲಕ್ಕಲ್ಲ.
ಸೆಂಟ್ರ್ ಜಿಪ್ ಓಪನ್ ಮಾಡು.
ಹಾಂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಅವರ್ ಆಯ್ತು, 1 ಅವರ್ ಬೇಕು ಸುಮಾರು.
1 ಅವರ್ ಬೇಕನಾ?
ಹ್ಞೂ, ಅಷ್ಟೊತ್ತಲ್ಲಿ ರಾತ್ರಿ 10 ಗಂಟೆ ಆಗ್ಬಿಡುತ್ತೆ.
ಏನಾಗುತ್ತೆ?
ರಾತ್ರಿ 10 ಗಂಟೆ ಆಗ್ಬಿಡುತ್ತೆ.
ಈಗಾಗಲೇ 9:30 ಆಯ್ತಲ್ಲ, ಇನ್ನೇನು 10 ಗಂಟೆ ಆಗೋದು? ಇಲ್ಲೊಂದು ಇದೊಂದು ಹಾಕು, ನೀಟಾಗಿ ಹಾಕು ಕೆಳಗಡೆ.
10:30 ಆಗುತ್ತೆ. ಕೆಳಗಡೆನಾ?
ಕೆಳಗಡೆನೇ ಹಾಕ್ಬೇಕು, ಇನ್ನೆಲ್ಲ ಹಾಕ್ತೀಯ?
ತಲೆ ಮೇಲೆ ತಲೆ ಮೇಲೆ ಹಾಕೊಂಡ್ರೆ ಇನ್ನೂ ಸಿಕ್ಕಾಗ್ಬಿಡುತ್ತೆ.
ಹ್ಞೂ ಕ್ವಾ, ಇದನ್ನೆಲ್ಲ ತೆಗ್ದು ತೆಗ್ದು ಹಾಕೊಡು.
ಇಷ್ಟೆಲ್ಲ
ಎಲ್ಲ ಹಿಂಗೆ ಕೈಯಲ್ಲಿ ಎತ್ಕೊ, ಹಿಂಗೆ ಹಿಂಗೆ ಬ್ಯಾಗ್ ಹತ್ತಕ್ಕಿಟ್ಟು ಎಲ್ಲ ತುಂಬಿಡು. ಹೆಂಗೋ ನೀನು ಬಂದಿದ್ದು ಒಳ್ಳೇದಾಯ್ತು, ಇವಾಗ ಸೂಟ್ಕೇಸಲ್ಲಿ ಆಯ್ತಲ್ಲ ಅದೆಲ್ಲ.
ಕ್ಲೋಸ್ ಆಗುತ್ತೆ ಅಷ್ಟೇ. ನಾನು ಬಂದಿರೋ
ಅಯ್ಯೋ, ನಿಧಾನಕ್ಕೆ ಹಾಕು, ನಿಧಾನಕ್ಕೆ ಹಾಕಲಿ. ಹಾಕು ಅಂದ್ರೆ ಹಂಗೇನೋ ಒಂದಕ್ಕೊಂದು ಹೊಡಿಬಾರ್ದಷ್ಟೇ.
ಅದಕ್ಕೆ ನಿಧಾನಕ್ಕೆ ಹಾಕಿರೋದು.
ಪಕ್ಕ ಪಕ್ಕದಲ್ಲೇ ಹಾಕು, ಆದ್ರೆ ಒಂದಕ್ಕೊಂದು ಹೊಡಿಬಾರ್ದಷ್ಟೇ. ಹೊಡೆದ್ರೆ ಹೊಡೆದೋಗ್ಬಿಡ್ತಾವ ಆಮೇಲೆ. ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಕಣೋ.
ಹಾಂ, ಸ್ಪೀಡಾಗಿ.
ಹ್ಞೂ, ಹಂಗೆ ಹಂಗೆ ನಿಧಾನಕ್ಕೆ ಮಾಡು.
1 ಅವರ ಒಂದು ಮಾಡಕ್, ಒಂದು ಮೋಲ್ಡ್ ಮಾಡಕ್ 1 ಅವರ, 2 ಅವರ?
ಹಾಂ. ಹ್ಞೂ, 1 ಅವರ್ 2 ಅವರ್ಗೆಲ್ಲ ಆಗ್ಬಿಡ್ತದೆ ನಿನಗೆ. ಏನು ಜ್ಯುವೆಲರಿ ಮಾಡೋದಂದ್ರೆ ಅಷ್ಟು ಸುಲಭ ಅನ್ಕೊಬಿಟ್ಟಿದ್ದೆ.
ಒಂದು ಮೋಲ್ಡ್ ಮಾಡಕ್ಕೆ, ಒಂದು ಒಂದು ಮೋಲ್ಡ್ ಮಾಡಕ್ಕೆ, ಸಿಂಗಲ್ ಮೋಲ್ಡ್.
ಇದು ನೋಡಿ ಎಷ್ಟು ಚೆನ್ನಾಗೈತೆ ಡಿಸೈನ್.
ಯಾವುದು? ಇದು ಚೆನ್ನಾಗೈತಲ್ಲ.
ಇದು ಚೆನ್ನಾಯ್ತಾ? ಇದು ಚೆನ್ನಾಗೈತೆ.
ಇದ್ಯಾವುದು?
ಇದು 50 ರುಪೀಸ್.
ಇದ್ಯಾವುದು? ಇನ್ನೊಂದು ಹೊಸ ಮೋಲ್ಡ್.
ಈ ಓಲೆ. ಏನಪ್ಪ?
ಹ್ಞೂ.
ಈಗ ನೋಡಿ, ಕವರ್ ಸರಿಯಾಗಿ ಮಡ್ಚು. ಮಡ್ಸ್ಕೊಂಡಿಲ್ಲ ಸರಿ.
ಯಾವ್ದು?
ಓ, ಒಂದೊಂದು ಓಪನ್ ಆಗ್ಬಿಡ್ತಾವ ಹಂಗೇನೆ.
ಓಪನ್ ಆಗ್ಬಿಡುತ್ತೆ ಕಷ್ಟ
ಹೌದು.
ತಾನೆ?
ಹ್ಞೂ.
ಇದೊಂದು ಬಬಲ್ ರಾಪ್ ನನ್ನ ಮಗ. ಇದ್ಯಾವ್ದು ಚಿಕ್ಕದು ಮಾಡಿದ್ದೀಯಾ? ಚೆನ್ನಾಗೈತೆ.
ಏನಪ್ಪ?
ಚೆನ್ನಾಗೈತೆ.
ಹ್ಞೂ, ಹಾಕೋ.
ಹೊಸ ಮಾಡ, ಹಳೆ ಮಾಡ ಇದು?
ಏ, ಮೋಲ್ಡಲ್ಲ ಕಣೋ, ಚಿಕ್ಕ ಚಿಕ್ಕ ಓಲೆಗಳು.
ಬಾಳೆಹಣ್ಣ ಗೊತ್ತಿಲ್ಲ.
ಮೋಲ್ಡಲ್ಲ ಅವು, ಮೋಲ್ಡಿಂದ ಮಾಡಿರೋದಲ್ಲ.
ಮತ್ತೆ?
ಹ್ಞೂ, ಕಟರಿಂದ ಕಟ್ ಮಾಡಿ ಆಮೇಲೆ ಕೈಯಿಂದ ಡಿಸೈನ್ ಮಾಡಿರೋದು.
ಕಟ್ಟಾರು ಯಾವ್ದ ಕವರು?
ಖಾಲಿ ಕವರ ಇಲ್ಲಾಂದ್ರೆ ಅಂಟೈತಾ?
ಗಮ್.
ಅಂಟೈತೆ ಅಂದರೆ ಎಲ್ಲ ಉದುರ್ಕೊಂಡಿರ್ತದೆ ಅದು ಜೋಡಿ. ಸರಿ, ಅವನ್ನೆಲ್ಲ ಹಾಕು, ಕಾಣಿಸುತ್ತೆ ಕೆಳಗಡೆ ಬಿದ್ದಿದ್ದು.
ಇದು ಖಾಲಿ ಐತೆ.
ಹಾಕು ಬೇಗ ಬೇಗ, ಟೈಮ್ ಆಗುತ್ತೆ.
ಟೈಮ್ ನಾನು ಓಡೋದು ಏನೋ ಬಿಟ್ಟ. ನಾನು ಇನ್ನು 1 ಅವರ್ ಕೆಲಸ ಮಾಡಬೇಕು. ನಮ್ಮ ಮನೆಗೆ ಹೋಗಿ ಎಕ್ಸಾಮ್ ಓದ್ಕೊಳ್ಬೇಕು.
ಏನಪ್ಪ? ಎಕ್ಸಾಮ್ ಓದ್ಕೋಬೇಕಾ?
ಹ್ಞೂ, ರಜಾ ಐತೆ.
ಹ್ಞೂ.
ನಾಳೆ ರಜೆ ಇಲ್ಲ, ಇವತ್ತು ರಜೆ ಇತ್ತು.
ಹ್ಞೂ.
ಇವತ್ತು ಮಧ್ಯಾಹ್ನ ಕರೆದಿತ್ತು ಆಗ್ತಿತ್ತು ನೀವು.
ಹ್ಞೂ.
ಮಧ್ಯಾಹ್ನ ಎಲ್ಲ ಬೆನ್ನೋವು ಬಂದ್ಬಿಟ್ಟೈತೆ ಟ್ಯೂಷನಲ್ಲೇ.
ಅಯ್ಯೋ, ಅಷ್ಟೊಂದು ಕೆಲಸ ಮಾಡ್ಬಿಟ್ಟೇನಪ್ಪ?
ಎಕ್ಸಾಮು ಒಂದು ಇಡೀ ಲೆಸನ್.
ಹ್ಞೂ. ಹ್ಞೂ.
ಎಲ್ಲ ಲೆಸನ್ ಒಂದಿನಕ್ಕೆ ಎರಡು.
ಹ್ಞೂ.
ಮುಂದಿನ ಒಂದಲ್ಲ, ನಮ್ಮ ಸ್ಕೂಲಲ್ಲಿ ಇಡೀ ಒಂದು ಲೆಸನ್ ಕೊಟ್ಬಿಡ್ತಾರೆ. ಅದು
ಇದು ನೋಡು, ದಿಬ್ಬಣ ಸೆಟ್ಟು, ದಿಬ್ಬಣ ಸೆಟ್ಟು, ಲಾಂಗ್ ಸೆಟ್ಟು.
ಇದು ಜಾಸ್ತಿ ದೊಡ್ಡದಾ? ಎಲ್ಲಕ್ಕಿಂತ ಇದೇನಾ ಜಾಸ್ತಿ ದೊಡ್ಡದು?
ಅಯ್ಯೋ, ಒಂದಷ್ಟು ದೊಡ್ಡ ದೊಡ್ಡ ಸೆಟ್ ಮಾಡಿಟ್ಬಿಟ್ಟಿದ್ದೀನಿ, ಸೇಲೇ ಆಗಿಲ್ಲ ಅವು. ತಗೊಂಡೋಗಿ ಕರೆಕ್ಟಾಗಿ ಸೇಲ್ ಮಾಡೋಣ ಅಂದರೆ ಟೈಮ್ ಇಲ್ಲ, ಸ್ಟಾಲ್ಗಳು ಸಿಗ್ತಾ ಇಲ್ಲ.
ಕರೆಕ್ಟಾಗಿ ಒಂದು ಸಿಕ್ತು, ಯಾವ್ದು ಕವರಲ್ಲಿ ಹಾಕ್ತೀನಿ.
ಹ್ಞೂ, ಹಾಕು, ಎತ್ತಾಕು, ಬೇಗ ಬೇಗ, ಟೈಮ್ ಆಗುತ್ತೆ.
ಹಾಕ್ತೀನಿ.
ಇನ್ನೂ ಮುದ್ದೆ ಮಾಡ್ಕೊಂಡು ತಿನ್ಬೇಕಣ್ಣ, ಯಾವಾಗ ತಿನ್ನೋದು ನಾನು?
ಅದೇ ಕೆಲಸ ಐತಿ.
ಕೆಲಸ ಆಯ್ತಾ? ಏನು ಕೆಲಸ?
ನಿಮಗೆ.
ಅಯ್ಯೋ ನನಗೆ ಅಯ್ಯೋ, ಇನ್ನೂ ಬಟ್ಟೆ ಹಾರಕ್ಕೆ ಬಂದಿಲ್ಲ ಕಣೋ. ಆ ಬಟ್ಟೆಗಳು ಒಂದು ದೊಡ್ಡ ಬಕೆಟ್ ಆಯ್ತವೆ ಇವಾಗ, ಅವನ್ನ ಹೆಂಗೆ ಹೊತ್ಕೊಂಡು ಹೋಗ್ಬೇಕು ಅಲ್ಲಿ ಗೊತ್ತಾಯ್ತಲ್ಲ.
ನಾನು ಅದೇ ಹೇಳ್ತಿದ್ದೀರ. ಒಂದಾಗಿ ಫಸ್ಟ್ ಎತ್ಕೊಳ್ಳೋಗಿ, ಆಮೇಲೆ ಬಂದು ಇನ್ನೊಂದು ಎತ್ಕೊಳ್ಳೋಗಿ.
ಏ, ಬಕೆಟ್ಗೆ ಹಾಕಿ ಕೊಡ್ತೀನಿ, ಅಲ್ಲಿಗೆ ಇಟ್ಕೊಟ್ಬಿಡ್ತೀಯ? ಒಣಗಾಕತ್ತೀನಿ ನಾನೇ.
ಆಂಟಿ ಇವಾಗ ನಮ್ಮ ಅಪ್ಪ ನೋಡ್ತಾನೆ, ಹಂಗು ಉಗಿತಾರೆ.
ನೀನು ಒಣಗಾಕ್ಬೇಡ, ಜಸ್ಟ್ ಅಲ್ಲಿ ಇಡು.
ಅಲ್ಲ, ಅಲ್ಲಿ ಇಕ್ತೀನಿ.
ಹಾಂ, ಅಲ್ಲಿಕ್ಕು ಸಾಕು ನನಗೆ.
ಅಪ್ಪ ನೋಡ್ತಾ ಉಗಿಯುತ್ತೆ, ಇವಾಗ ಬರುತ್ತೆ, ತಿನ್ನೋದಾಯ್ತು ನಿಮ್ಮ ಅಪ್ಪನ್ ನೀನೇನು.
ಏ, ನಾನು ಹೇಳ್ತೀನಿ ತಗೋ, ನಿಮ್ಮ ಅಪ್ಪನಿಗೆ ಹೇಳ್ತೀನಿ ನನಗೆ ಬಕೆಟೆ.
ಇಲ್ಲಿ ಕೂತಿದ್ದೀನಿ ಅಂತ ಹೇಳಿ, ಇಲ್ಲಿ ಕೂತಿದ್ರು.
ಯಾರು?
ನಾನು ಹೇಳ್ತೀನಿ ನಿಮ್ಮ ಅಪ್ಪಂಗೆ, ಅಪ್ಪ ಇಲ್ಲಿ ಕೂತಿದ್ರು ಆಂಟಿ ಅಂತ.
ಹ್ಞೂ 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 ಹ್ಞೂ
ಇಲ್ಲಿ ಇದೈತೆ ತಾನೆ ಆಂಟಿ, ನಿಮ್ದು ಏನಪ್ಪ ಅದು, ಏನೋ ಮಿಷಿನು. ಅಲ್ಲಿ ಕೂತಿದ್ರು. ನಾನು ಅಂಗಡಿಗೆ ಹೋಗ್ತಿದ್ದೆ ನಿಧಾನಕ್ಕೆ, ಅದು ನಡ್ಕೊಯ್ತಾ ನೋಡಿ ಕರ್ದೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಡಿ ಮನೆ, ಹೋಗು ಮನೆಗೆ ಸರಿ ಅನ್ನುತ್ತೆ.
ಹ್ಞೂ
ಒಂದೊಂದ್ಸತಿ ಬಿಡಲ್ಲ.
ಹ್ಞೂ. ಏ, ಅಲ್ಲಿ ತಂದು ಕೊಟ್ರೆ ಏನು ಮಾಡ್ತದೆ ಹೇಳಿ ನಿಮ್ಮಪ್ಪ?
ಅದು ಹೋಯ್ತು ಸರಿ. ನಮ್ಮಪ್ಪ ಏನ್ ಮಾಡಲ್ಲ, ಏನ್ ಇಷ್ಟೊತ್ತು ಅಂತ ಕೇಳುತ್ತೆ ಇವಾಗ ಮನೆಗೆ ಹೋಗ್ತೆ.
ಹ್ಞೂ, ನಾನು ಹೇಳ್ತೀನಿ ಬಿಡು ಅವಾಗ.
ಹಾ.
ಅವಾಗ ನಾನು ಹೇಳ್ತೀನಿ. ಬಕೆಟ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಕಣೋ, ಅಲ್ಲಿವರೆಗೂ ಜಾಸ್ತಿ ಇವೆ ಬಟ್ಟೆ. ಒಂಚೂರು ಹೆಲ್ಪ್ ಮಾಡ್ಬಿಡಪ್ಪ.
ಎತ್ಕೊಂಡು ಹೋಗ್ತೀನಿ ಬಿಡಿ, ಎತ್ಕೊಂಡು ಹೋಗ್ತೀನಿ, ಕೆಲಸ ಒಂದೇ.
ಹಂಗಾರೆ ಬಕೆಟ್ಗೆ ಹಾಕಿಡ್ಲಾ? ಸಿಗ್ತಾರ ಜೋಡಿ? ಸಿಕ್ಕಿಲ್ವಾ?
ಈಗ ಬಂದು ನಾನು ಎತ್ಕೊಳ್ಳ.
ಆಯ್ತು, ತಗೊಂಡೋಗಪ್ಪ. ಅದು ಒಂದು ಸಿಕ್ಕಿರೋದು ಕೊಡಿ ನನ್ನ ಕೈಗೆ.
ಇಲ್ಲೆರಡು ಐತೆ.
ಎರಡು ಆಯ್ತಾ? ಅದ್ರೊಳಗಡೆಗೆ ಹಾಕು. ಆಯ್ತಾ ಅದ್ರದ್ದು? ಇದ್ರೊಳಗೆ ಒಂದೆರಡು ಕೊಡ್ಲಾ?
ಕೊಡಿ.
ಬಾಬಾ, ಅತಿ ಬೇಗ ತಗೊಂಡು ಬಾ, ಟೈಮ್ ಆಗುತ್ತೆ.
ಬೀಳ್ತಿದೆ.
ಓಪನ್ ಮಾಡು, ಓಪನ್ ಮಾಡು. ಅಯ್ಯೋ,
ನಾನೇ ಬಿಟ್ಬಿಟ್ಟೆ.
ನಿಧಾನ ನಿಧಾನ, ಸಮಾಧಾನ.
ಸಮಾಧಾನ ಇಲ್ಲ, ತಾಳ್ಮೆಯೂ ಇಲ್ಲ.
ಜ್ಯುವೆಲರಿಗೋಸ್ಕರ ಸೂಟ್ ಕೇಸ್ ಇಟ್ಕೊಂಡಿದ್ದೀನಿ ನಾನು. ಎಲ್ಲರೂ ಬಟ್ಟೆಗೋಸ್ಕರ ಸೂಟ್ ಕೇಸ್ ಇಟ್ಕೊಂಡ್ರೆ, ಜ್ಯುವೆಲರಿಗೋಸ್ಕರ ಸೂಟ್ ಕೇಸ್ ಇಟ್ಕೊಂಡಿದ್ದೀನಿ.
ಏನ್ ಅಡ್ಡಿ ಬಟ್ಟೆಗೆ ತಾನೇ ಅಡ್ಡಿ ಇದು ಸೂಟ್ಕೇಸು.
ಬಟ್ಟೆಗೋಸ್ಕರ ಬಟ್ಟೆ ಇರೋರು ಇಟ್ಕೋಬೇಕು. ನಾನು ಇವಾಗ ಜ್ಯುವೆಲರಿ ಮಾರುವಾಗ ನಾನು ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಎಲ್ಲ ಒಡೆದೋಗ್ಬಿಟ್ರೆ. ಅದಕ್ಕೆ ಹುಷಾರಾಗಿರ್ಲಿ ಅಂತ ಸೂಟ್ ಕೇಸ್ ಇಟ್ಕೊಂಡಿರೋದು.
ಹೌದಲ್ಲ, ಇಲ್ಲ ಅದೇ. ಹೌದು, ನಂಗೆ ಗೊತ್ತಿಲ್ಲ ತಾನೇ ಸರಿ.
ಹಾಂ, ಈ ಬ್ಯಾನರ್ ತಗೋ, ಬ್ಯಾನರ್ ಬೇಕಾಗಿತ್ತು.
ಇಲ್ಲ.
ಹಾಂ, ಅದೇ ಬ್ಯಾನರ್.
ನಿಧಾನ ನಿಧಾನ ನಿಧಾನ, ಸಮಾಧಾನ. ಅದು ಹೆಂಗಾರು ಬಿಡಿಸ್ಕೊಳಪ್ಪ ನಿಧಾನಕ್ಕೆ. ಕಿತ್ತಾಕ್ಬಿಟ್ಯಾ ಡ್ರೀಮ್ ಕ್ಯಾಚರ್ನ?
ಇದು ಅಂಟ್ಕೊಂಡ್ಬಿಟ್ಟೈತೆ.
ಅಂಟ್ಕೊಂಡಿಲ್ಲ ಅದು.
ಕಟ್ಕೊಂಡೈತಿ.
ಎಲ್ಗೋ ಕಟ್ಕೊಂಡಿರ್ತದೆ ನೋಡು.
ಸೀಸರ್.
ಅಪ್ಪ, ತಗೊಂಬ ಇಲ್ಲ ನನ್ನ ಹತ್ರಕ್ಕೆ. ಸೀಸರು ಇಲ್ಲ, ಏನೂ ಬೇಡ, ನಾನು ಮಾಡ್ತೀನಿ. ಕೊಡಿಲಿ, ನಾನು ಟ್ರೈ ಮಾಡಲಾ?
ಕುಡಿ ಆಂಟಿ.
ತುಂಬ ದಿನಗಳ ನಂತರ ಯಾಕೋ ಗೋರಿಕಾಯಿ ಪಲ್ಯ ತಿನ್ಬೇಕನ್ನಿಸ್ತು, ಅದಕ್ಕೆ ಗೋರಿಕಾಯಿ ತೊಗೊಂಡು ಬಂದಿದ್ದೆ. ಟೈಮ್ ಆಗಲೇ 9:45 ಆಗಿದೆ, ಆದರೂ ಮಾಡ್ತಾಯಿದ್ದೀನಿ. ಮತ್ತು ಹಸಿ ಕಾಳು ತಂದಿದ್ದೆ, ಅದು ನೋಡಿ ಇಷ್ಟೇ ಕಾಳಾಗಿರೋದು. ಇಷ್ಟೊಂದು ಸಿಪ್ಪೆ ಸುಲಿದಿದ್ದೀನಿ ನೋಡಿ ಇಲ್ಲಿಂದ ಇಲ್ಲಿವರೆಗೂ. ಅಯ್ಯಪ್ಪ, ಎಷ್ಟು ಮಾಡಿರೋ ಕಾಳು ಇಷ್ಟೇ ಎಷ್ಟಾಗಿದ್ದಾವೆ. ಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿದ್ದೀನಿ. ಇದನ್ನು ಬೇಯಿಸಿಟ್ಟಿದ್ನೆಲ್ಲ ಪಲ್ಯ ಒಗ್ಗರಣೆಗೆ ಹಾಕಬೇಕು ಅಂತ. ಆ್ಯಕ್ಚುಲಿ ಗೋರಿಕಾಯಿ ಮತ್ತು ಹಸಿ ಕಾಳು ಹಾಕಿದ್ರೆ ಸಖತ್ತಾಗಿರುತ್ತೆ. ತೆಂಗಿನಕಾಯಿ ತುರಿ ಒಂಚೂರು ತುರ್ಕೊಂಡಿದೆ, ಅದ್ರ ನೀರು ಬಗ್ಸಿರೋ ಅಂಥದ್ದು. ಅದು ಬಿಟ್ಟರೆ ತೆಂಗಿನಕಾಯಿ ತುರಿದಿರೋದು, ಕೊತ್ತಂಬರಿ ಸೊಪ್ಪು. ಈಗ ಒಗ್ಗರಣೆ ಹಾಕ್ಬಿಟ್ಟು ಮುದ್ದೆ ಮಾಡ್ಕೋಬೇಕು. 11:10 ಆಗ್ಬಿಟ್ಟಿದೆ ಟೈಮು. ಬಟ್ಟೆ ಎಲ್ಲ ಒಗೆದು ಸಾಕಾಗಿ ಇಷ್ಟೊತ್ತಾಯಿತು. ಜ್ಯುವೆಲ್ಲರಿ ಎಲ್ಲ ಜೋಡಿಸಿ ಬೇರೆ ಇದಕ್ಕೆ ಬ್ಯಾಗ್ಗೆ ಸೂಟ್ಕೇಸಿಂದ ಇನ್ನೂ ಕಸ ಏನು ಗುಡಿಸಿಲ್ಲ. ಅದಾದಮೇಲೆ ಬಂದು ಸ್ವಲ್ಪ ಮೊಟ್ಟೆ ಒಗ್ಗರಣೆ ಹಾಕಿದೆ. ಅವನು ಇವನಿದ್ನಲ್ಲ ಪವನು, ಅವನಿಗೆ ಸ್ವಲ್ಪ ಕೊಟ್ಬಿಟ್ಟು ಅವನು ತಿನ್ಕೊಂಡು ಹೋದ. ಇನ್ನೊಂದು ಸ್ವಲ್ಪ ಇತ್ತು, ಬಟ್ ನಾನು ಈ ಪಲ್ಯನ ಬೇಯಿಸ್ಬಿಟ್ಟಿದ್ದೆನಲ್ವ, ಬೆಳಿಗ್ಗೆ ಒಗ್ಗರಣೆ ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಒಗ್ಗರಣೆ ಹಾಕ್ಬಿಟ್ಟು ಇಟ್ಬಿಟ್ಟು ಆಮೇಲೆ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಟೈಮ್ ಆಗಲೇ 11:10, 15 ಆಗಿದೆ. ಬಟ್ಟೆ ಒಗೆದು ಎಲ್ಲ ಲೇಟ್ ಆಯಿತು. ಸೊ ಸಿಕ್ಕಾಪಟ್ಟೆ ಕೆಲಸನಪ್ಪ, ಏನು ಮಾಡೋದು. ನಾಳೆ ಸ್ಟಾಲ್ ಇದೆ. ಬೆಳಗ್ಗೆ 9ರಿಂದ 3 ಅಂತ ಹೇಳಿದ್ದಾರೆ ಟೈಮಿಂಗ್ಸು. ಅಲ್ಲೇನು ಅಷ್ಟಾಗಲ್ಲ, ಬಟ್ ಆದಷ್ಟಾಗಲಿ. ಯಾಕಂದರೆ ಬಾಷ್ ಕಂಪ್ನಿ ಅದು, ಅಲ್ಲೆಲ್ಲ ಬರೀ ಜೆಂಟ್ಸೇ ಜಾಸ್ತಿ ಇರೋವಂಥದ್ದು. ಮೊಟ್ಟೆ ಪಲ್ಯ ಮತ್ತು ಗೋರಿಕಾಯಿ ಹಾಕಿ ಮಾಡಿರೋ ಪಲ್ಯ, ಮುದ್ದೆ ಮಾಡ್ಕೊಂಡೆ. ಸಾಂಬಾರಿತ್ತು, ಸಾಂಬಾರು ಕೊಟ್ಟಿದ್ದರು. ಸೊ ಇವಾಗ ಊಟ ಮಾಡಬೇಕು. ಟೈಮ್ ಆಗಲೇ 11:45 ಆಗಿಬಿಟ್ಟಿದೆ. ಏನೇನೋ ಕೆಲಸ ಮಾಡ್ಕೊಂಡು ಕೂತ್ಕೊಂಡು ಲೇಟ್ ಆಗಿಬಿಡ್ತು. ಇವಾಗ 11:45 ಆಗಿದೆ. ಎಲ್ಲ ಮಲ್ಕೊಂಡಿದ್ರೆ ನಾನು ಊಟ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಮುಗಿಸಿ ಮಲಗಬೇಕು. ಇಲ್ಲೊಂದಷ್ಟು ಐಟಮ್ಸ್ ಎಲ್ಲ ಬಿದ್ದಿದ್ದಾವೆ ಬೆಡ್ ಮೇಲೆ, ಎಲ್ಲ ತೆಗಿಬೇಕು. ಎಲ್ಲ ಮಾಡಿ ಕ್ಲೀನ್ ಮಾಡಿ ಮಲ್ಕೋಬೇಕು.